ನಮಸ್ಕಾರ, ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ರಸ್ತೆ ದುರವಸ್ಥೆಯನ್ನ ಸರಿಪಡಿಸದ ಪುರಸಭೆಯ ದಿವ್ಯ ನಿರ್ಲಕ್ಷ್ಯವನ್ನು ಖಂಡಿಸಿ ಲೋಕಸಭಾ ಮತದಾನ ಪ್ರಕ್ರಿಯೆಯನ್ನು ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುತ್ತಿದ್ದ ನಾಗರಿಕರ ಮನವೊಲಿಸಿ ಪ್ರತಿಭಟನೆ ವಾಪಸ್ ಪಡೆಯುವಂತೆ ಮಾಡಿದ ಪುರಸಭೆಯ ಚೀಫ್ ಆಫೀಸರ್ ಸತೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಲೋಕೇಶ್ ಮತ್ತು ವಾರ್ಡ್ ಪುರಸಭೆ ಸದಸ್ಯ ಪಂಕಜ. ನಾಗರಿಕ ಹಿತರಕ್ಷಣಾ ಸಮಿತಿಯ ಮೆಚ್ಚುಗೆ. ಕೆ.ಆರ್.ಪೇಟೆ ಪುರಸಭೆಯ ಕರ್ನಾಟಕ ರಸ್ತೆಯ ಪಕ್ಕದ ಅಡ್ಡ ರಸ್ತೆಯು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಂಪೂರ್ಣವಾಗಿ ಗುಂಡಿ ಬಿದ್ದು ಹಾಳಾಗಿದ್ದು, ಬಸವೇಶ್ವರ ನಗರ ವಾರ್ಡ್ ನಿವಾಸಿಗಳು ಹತ್ತಾರು ಬಾರಿ ಮನವಿ ಸಲ್ಲಿಸಿದ್ದರು.
ಹೇಳೋದಿಷ್ಟೇ, ಅವರು ನಮ್ಗೆ ಯಾಕೆ ಮಾಡ್ಕೊಡ್ತಾ ಇಲ್ಲ ಅಂತಾನು ನಾವು ಕೇಳ್ತಾ ಇರೋದು. ಈಗ ಮಾಡ್ಕೊಡ್ತಾವ್ರೆ, ಮುಂದಕ್ಕೆ ಆಯ್ತದೆ. ಅಲ್ಲಿವರೆಗೂ ಜನತೆ ದಯವಿಟ್ಟು ಸುಮ್ಮನಿದ್ದು ಮಾಡ್ಕೊಡ್ತಾರೆ. ಮಾಡ್ಕೊಡ್ದಾಗ ನಾವು ಜವಾಬ್ದಾರಿ, ನಾವು ಮಾಡ್ಕೊಡ್ತೀವಿ.
ಈಗ ಸುರೇಶ್ ಅಣ್ಣವರೆಲ್ಲ ಓಟ್ ಹಾಕ್ಬೋದು ತಾನೆ ಈಗ ಮತದಾನದಲ್ಲಿ ಭಾಗ?
ಸುರೇಶಣ್ಣ ನಮ್ಮ ಅಣ್ಣ ಇದ್ದಂಗೆ. ನಮ್ಮವರು ನಮ್ಗೆ ಇದ್ ಮಾಡಲ್ಲ. ಪಾಪ ಅವ್ರು ಹೇಳಿ ಹೇಳಿ ಸಾಕಾಗೈತೆ. ಇವ್ರು ನಮಗ್ ಮಾಡ್ಕೊಡ್ದಾಗ ನಾವ್ ಯಾರ್ಗೆ ಹೇಳೋದು? ನಾನ್ ಯಾರ್ಗೆ ಹೇಳಿ ಈಗ ನಮ್ ಕಷ್ಟನ? ಅವ್ರು ನಮ್ಗೆ ಹೇಳ್ಕೊತಾರೆ, ನಾನು ಇವ್ರಿಗೆ ಹೇಳ್ಕೋಬೇಕು ಅಷ್ಟೇ. ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ.
ಸರಿ ಸರಿ ಅದು.
ನಮಗೂ ರೋಡ್ ಇದ್ರೆ ಒಳ್ಳೇದಲ್ವಾ? ಆ ನಾವು ನಮ್ ಕೈಲಿಂದ ಏನು ಹಾಕಲ್ಲ ತಾನೇ, ಸರ್ಕಾರದ್ದೇ ಎಲ್ಲ. ಎಲ್ಲರೂ ಮಾಡೋದು ಸರ್ಕಾರದ್ದೇ. ನಮ್ ಕೈಲಿಂದ ಹಾಕಿದ್ರೆ ನಾನ್ ಯಾಕೆ ಹಾಕ್ಬೋದು ಅನ್ಬೋದು. ನಮ್ದೇನಲ್ಲ ಅದು, ಸರ್ಕಾರದ್ದು. ನಮ್ಗೆ ಅದರಿಂದ ಬರ್ಬೇಕು ಅಷ್ಟೇ.
ಕೊಡಿ, ಮನವಿ ಕೊಡೋದಾದ್ರೆ ಕೊಡಿ.
ಸಮಿತಿ ಸಮಿತಿ ಮುಗಿದೆ, ಎಲೆಕ್ಷನ್ ಮುಗಿದೆ.
ನಾವೊಂಚೂರು ಮಾತಾಡಿ.
ನಾವು ಪ್ರತಿ ಮೀಟಿಂಗ್ ಅಲ್ಲೂ ನಾವು ಹೇಳೇ ಹೇಳ್ತೀವಿ, ನಮಗ್ ರೋಡ್ ಬೇಕು, ರೋಡ್ ಬೇಕು ಅಂತ. ನಮಗೂ ಇಲ್ವಾ ರೋಡ್? ನಮ್ಮಂದ ನಮ್ಮಪ್ಪಂದ ಯಾರಪ್ಪಂದು ಅಲ್ಲ, ಮಾಡೋರ್ ಮಾಡ್ಲೇಬೇಕು ತಾನೇ ರೋಡ್ನ ಎಲ್ಲಾರು.
ದಯವಿಟ್ಟು ನಮಗೆ ಈ ಕ್ಷೇತ್ರದ ನಮ್ಮ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ಕೌನ್ಸಿಲರ್ಗಳಾದ ಶ್ರೀಮತಿ ಪಂಕಜ ಪ್ರಕಾಶ್ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ಬೀದಿಯ ಪರವ ಬೀದಿ ನಿವಾಸಿಗಳ ಪರವಾಗಿ ಹಾಗೂ ನಮ್ಮ ಪುರಸಭಾ ಚೀಫ್ ಆಫೀಸರ್ಗೆ ನಮ್ಮ ಬೀದಿಯ ಆ, ಒಂದು ನಿವಾಸಿಗಳ ಪರವಾಗಿ ನಮ್ಮ ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ನೀವು ಬಂದಾಗ್ಲೂ ನಾವು ನಿಮಗೆ ಮನವಿ ಸಲ್ಲಿಸಿದ್ದು. ನೀವು ಪ್ರಕಾಶ್ ಅವ್ರು ಬಂದಾಗ ಫಸ್ಟ್ ಎಲೆಕ್ಷನ್ ಬಂದಾಗ ನಾವು ಕೇಳಿದ್ದೇನೆ ಹೇಳಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಗೆ ಏನು ಕೇಳಲ್ಲ, ರೋಡ್ ಮಾಡ್ಕೊಡಿ ಅಂತ ಕೇಳಿದ್ವಿ.
ರೋಡ್
ನೀವು ಅದಕ್ಕೆ ಆಶ್ವಾಸನೆ ಕೊಟ್ಟು ಹೋಗಿದ್ರಿ. ಎರಡ್ ಸಾವಿರದ ಹದಿನೆಂಟರಿಂದ ಇವತ್ತವರೆಗೂ ರೋಡ್ ಆಗ್ಲಿಲ್ಲ. ಕೇಳಿದಾಗಲೆಲ್ಲ ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ, ಅನುದಾನ ಬಂದಿಲ್ಲ ಅಂದ್ರೆ ಅಲ್ಲ, ವಿಚಾರ ಹೇಳ್ತೀನಿ.
ಇಲ್ಲಿ ರಸ್ತೆ ಪ್ರತಿಭಟನೆ
ಬಂದಿರೋರು ಬರ್ದಿರೋರು ಅವರೆಲ್ಲ ಸಾಕ್ಷಿಗೆ.
ಅದು ಅಲ್ಲಲ್ಲ, ನಾನು ಹೇಳ್ತೀನಿ ಕೇಳಿ, ಅನುದಾನ ಬಂದಿಲ್ಲ.
ಕರ್ನಾಟಕ ಬ್ಯಾಂಕ್ ಪಕ್ಕ
ಆದ್ರೆ ಇದು ನಾವು ಕೇವಲ ನಿಮ್ಮೊಬ್ಬರ ಮೇಲಲ್ಲ, ರೋಡ್
ಅಲ್ಲ,
ರಸ್ತೆ ಇಲ್ಲ ಅಂತ
ಮೂವತ್ತೆರಡು ವರ್ಷದಿಂದ ರೋಡ್ ಆಗದೆ ಈಗ ಮೂವತ್ತು ಈ ಏರಿಯಾದಲ್ಲೂ ಎಲ್ಲ ತೆರಿಗೆ ಕಟ್ಟೋರು ಇರಿ, ನಾಗರಿಕ
ಎಲ್ಲಾರು ಮಾಡ್ಲೇಬೇಕು, ಎಲ್ಲ ಸೇರಿದ್ರೆ ತಾನೇ ಆಗೋದು.
ಆಗ್ಬೇಕು, ಆಗಿಲ್ಲ.
ಸೌಲಭ್ಯ ವಂಚಿತರು. ನಾವೆಲ್ಲ ಕೌನ್ಸಿಲರ್ಗೂ ಕೇಳೋದೇನು ಅಂದ್ರೆ, ಯಾವುದೇ ಒಬ್ಬ ಕೌನ್ಸಿಲರ್ ಎಲೆಕ್ಟ್ ಆದಾಗ ಬೇಸಿಕ್ ನೀಡು, ಒಂದು ರಸ್ತೆ, ಒಂದು ಚರಂಡಿ, ಒಂದು ನೀರು, ಅಷ್ಟು ಮಾಡ್ಕೊಟ್ಬಿಟ್ರೆ ಯಾರೂ ಏನೂ ಮಾಡಲ್ಲ.
ಏ ನೀನು ಕೇಳೋದ್ ಬೇಡ.
ಇವತ್ತು ಈ ಮಟ್ಟಕ್ಕೆ ನಾವೆಲ್ಲ ರೋಸತ್ತು ಬಂದಿದೀವಿ ಅಂತಂದ್ರೆ ಬೇರೆ ಇನ್ನೇನಿಲ್ಲ. ನಾವು ಅಧಿಕಾರಿಗಳಾಗ್ಲಿ ಅಥವಾ ಸರ್ಕಾರದ ಮಟ್ಟಾಗ್ಲಿ ಅಲ್ಲಾಗ್ಲಿ ನಾವು ಕೇಳಲ್ಲ. ಕೇಳಿದ್ರೆ ಅನುದಾನ ಬಿಡುಗಡೆ ಆಗಿಲ್ಲ, ಅನುದಾನ. ನಿಮ್ಗೆ ತಿಳಿದಂಗೆ ನಾವೇ ನಾರಾಯಣಗೌಡ್ರು ಬಂದಿದ್ರು, ಬಂದು ಗುದ್ಲಿ ಪೂಜೆನೂ ಮಾಡಿದ್ರು ಒಂದು ವರ್ಷಕ್ಕೆ. ನಾವೇನ್ ಅನ್ಕೊಂಡ್ವಿ, ಓ ನಮ್ ರೋಡ್ ರಿಪೇರಿ ಆಗೋಯ್ತು, ಇನ್ನೇನು ನಾವೆಲ್ಲ ಆರಾಮಾಗಿ ಓಡಾಡ್ಬೋದು ಅನ್ಕೊಂಡ್ವಿ. ಒಂದ್ ವರ್ಷ ಆಯ್ತು.
ಅವರೇ ಗ್ರ್ಯಾಂಟ್ ಮಾಡಿಸ್ಬೋದಾಯ್ತಲ್ಲ, ಅವ್ರ ಅವಧಿಲೇ ಎಲ್ಲ ಮಾಡ್ಬೋದಾಯ್ತು.
ಅಲ್ಲ ಅಲ್ಲ ಅಲ್ಲ, ನಾನ್ ನಾನು ಇಲ್ಲಿ ರಾಜಕೀಯ ಮಾತಾಡಲ್ಲ.
ಅಲ್ಲ, ಹಾಕಿರೋದೇ
ನಾನು ನಾನು ನೋಡಿ, ನಾವಿಲ್ಲಿ ಕಾಂಗ್ರೆಸ್ ದಳ ಬಿಜೆಪಿ ಅಂತಲ್ಲ, ಇಲ್ಲಿ ಎಲ್ಲಾರು ಇದ್ದಾರೆ ಸರ್. ಈ ಬೀದಿಲಿ ಎಲ್ಲಾ ಪಕ್ಷದವರು ಸೇರಿದ್ದಾರೆ, ಇಲ್ಲಿ ಯಾರು ಇಲ್ಲ.
ಮಾಡಿದ್ರೆ ಇಪ್ಪತ್ತು ಲಕ್ಷ ಆಗಲ್ವಲ್ಲ, ಆಗಲ್ವಲ್ಲ ಇಪ್ಪತ್ತು ಲಕ್ಷಕ್ಕಿದು.
ಈಗ ನಾವೇನ್ ಕೇಳೋದಿಷ್ಟೇ ಮೇಡಮ್, ನಾವಿಲ್ಲಿ ಏನ್ ಗೊತ್ತಾ, ಅಟ್ಲೀಸ್ಟ್ ನಿಮ್ ಪೀರಿಯಡ್ ಇನ್ನೂ ಎರಡು ವರ್ಷ ಇದೆ. ನಾವು ಕೇಳೋದಿಷ್ಟೇ, ಇದು ಇವತ್ತೊಂದು ದಿವಸ ಇದಲ್ಲ, ಇದು ಇವತ್ತೊಂದು ಇದು ಇವ್ರೆ ರಾಮೇಗೌಡರು ಕೌನ್ಸಿಲರ್ ಆಗಿದ್ರು ತೊಂಬತ್ತೆರಡನೇ ಇಸ್ವಿಲಿ, ಕೃಷ್ಣೇಗೌಡರು ಆಗಿದ್ರು, ಬಂಗಾರಮ್ಮ ಆಗಿದ್ರು, ಪಾಪೇಗೌಡರು ಸೊಸೆ.
ಭಯ್ಯ ಈ ಕಡೆ ತಿರ್ಗಿ. ಹಲೋ,
ಅದಕ್ಕೆ ಅದಕ್ಕೆ ಬೇಡ ಬೇಡ, ಅದಕ್ಕೆ ಅಲ್ಲಲ್ಲ, ಅದಕ್ಕೆ ಕೊಡ್ತೀನಿ ಕೊಡ್ತೀನಿ ಸರ್. ಅದು ನಿಮ್ಗೆ ಮನವಿ ನೆನ್ನೆ ಕೊಟ್ಟಿದ್ದೀನಿ,
ಮಾತಾಡಿ ಸುರೇಶಣ್ಣ.
ಕೊಡ್ತೀನಿ, ಹೇಳ್ತೀನಿ. ನಮ್ಮ ಕೆ ಆರ್ ಪೇಟೆ ಪುರಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಬಸವೇಶ್ವರ ನಗರ ಮೂರನೇ ಕ್ರಾಸ್ ನಿವಾಸಿಗಳಾದ ನಾವುಗಳು ಇವತ್ತು ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂತಂದ್ರೆ, ಸುಮಾರು ಮೂವತ್ತು ನಲವ
ಹಲೋ, ಆ ಕಡೆ ಆ ಕಡೆ ಹೋಗಿ ಮಾತಾಡ್ರಿ. ಹಲೋ, ಆ ಕಡೆ ಆ ಕಡೆ ಹೋಗಿ ಮಾತಾಡ್ರಿ.
ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಈ ರೋಡು ಈ ರೋಡ್ನಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಸುಮಾರು ತೊಂಬತ್ತೆರಡರಿಂದ ಈ ಇಲ್ಲಿವರೆಗೂ ಏಳೆಂಟು ಕೌನ್ಸಿಲರ್ಗಳು ಈ ಏರಿಯಾನ ಪ್ರತಿನಿಧಿಸಿದ್ದಾರೆ. ಎಲ್ಲ ಕೌನ್ಸಿಲರ್ಗಳಿಗೂ ಸಹಿತ ನಾವು ನಮ್ಮ ಈ ಬೀದಿಯ ಎಲ್ಲ ನಾಗರಿಕರುಗಳು ನಮ್ಮ ರೋಡ್ ರೆಡಿ ಮಾಡಿಕೊಡಿ, ಚರಂಡಿ ಮಾಡಿಕೊಡಿ.
ಏನ್ರಿ ಕಾಮನ್ ಸೆನ್ಸೇ ಇಲ್ಲ.
ಮಾಡಿಕೊಡಿ ಅಂತ ನಾವು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರು ಸಹಿತ ಯಾರೂ ಇದುವರೆಗೂ ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ಹಾಲಿ ಈಗಿರ್ತಕ್ಕಂಥ ಕೌನ್ಸಿಲರ್ ಪಂಕಜರವರು ಸಹಿತ ನಮ್ಮ ಚುನಾವಣೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಮತ ಬೀದಿಗೆ ಮತಕ್ಕೆ ಓಟು ಕೇಳಕ್ಕೆ ಬಂದಾಗ ಅವರು ಮತ್ತು ಅವರ ಪತಿಯವರಾದಂಥ ಪ್ರಕಾಶ್ ಅವರು ಖಂಡಿತ ನಾವು ಚುನಾವಣೆಯಲ್ಲಿ ಗೆದ್ದ ತಕ್ಷಣ ನಿಮ್ಮ ರೋಡ್ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿ ಎಂಟು ವರ್ಷ ಆಯಿತು, ಇವತ್ತವರೆಗೂ ನಮ್ಮ ರಸ್ತೆ ಕಡೆ ತಿರುಗಿ ನೋಡಿಲ್ಲ. ಈ ವಿಚಾರದಲ್ಲಿ ನಾವು ಹಲವಾರು ಬಾರಿ ಅವ್ರ ಮನೆಗೆ ಹೋಗಿದ್ದೀವಿ. ಕೇಳಿದ್ರೆ ಗ್ರಾಂಟ್ ಬಂದಿಲ್ಲ, ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಬರೀ ಕುಂಟು ಪುರಾಣನೇ ಹೇಳ್ತಾ ಇದ್ದಾರೆ. ಪುರಸಭೆಗೂ ಹೋಗಿದ್ದೀವಿ, ಮನವಿ ಸಲ್ಲಿಸಿದ್ದೀವಿ. ಪುರಸಭೆಯವರು ನಿಮ್ಮ ಕೌನ್ಸಿಲರ್ಗಳು ಮನಸ್ಸು ಮಾಡಿದ್ರೆ ಆಗುತ್ತೆ, ನಮ್ಮ ಕೈಲಿ ಏನಿಲ್ಲ ಅಂತ ಅವ್ರು ಹೇಳ್ತಾರೆ. ಇದಲ್ಲದೆ ಈ ಹಿಂದೆ ನಮ್ಮ ಏರಿಯಾ ಪ್ರತಿನಿಧಿಸ್ತಕ್ಕಂಥ ಸಚಿವರಾದ ನಾರಾಯಣಗೌಡರು ಸಹಿತ ನಾವು ಮನವಿ ಸಲ್ಲಿಸಿದಾಗ ನಮ್ಮ ಮನವಿ ಮೇರೆಗೆ ಅವರು ಈ ಹೋದ ವರ್ಷ ಜೂನ್ನಲ್ಲಿ ಬಂದು ನಮಗೆ ಇಲ್ಲಿ ಗುದ್ಲಿ ಪೂಜೆ ಮಾಡಿ ಖಂಡಿತ ನಿಮ್ಮ ರಸ್ತೆನ ಇನ್ನು ಎರಡು ತಿಂಗಳಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಗುದ್ಲಿ ಪೂಜೆ ಮಾಡಿ ಹೋದ್ರು. ಅವರು ಮಾಡಿ ಹೋದ್ಮೇಲೂ ಒಂದು ವರ್ಷದಿಂದ ನಮ್ಮ ರೋಡು ರಸ್ತೆ ರಿಪೇರಿ ಆಗಲಿಲ್ಲ. ಈ ರೋಡು ಹಳೆ ಕಿಕ್ಕೇರಿ ರೋಡು ಮತ್ತು ಹೊಸ ಕಿಕ್ಕೇರಿ ರೋಡ್ಗೆ ಪ್ರಮುಖ ರಸ್ತೆ ಆಗಿದ್ದು ಇಲ್ಲಿ ದಿನ ನೂರಾರು ಜನ, ಸಾವಿರಾರು ಜನ ಇಲ್ಲಿ ಓಡಾಡ್ತಾರೆ, ಸಾರ್ವಜನಿಕರು ಓಡಾಡ್ತಾರೆ. ಈ ರೋಡು ರಸ್ತೆ ಆಗದೆ ಇರೋದ್ರಿಂದ ಪ್ರತಿ ದಿವಸ ವಯಸ್ಸು ವಯಸ್ಸಾದವ್ರಿಗೆ, ಸಾರ್ವಜನಿಕರಿಗೆ ಮತ್ತು ವೆಹಿಕಲ್ಗಳಿಗೆ ಓಡಾಡೋಕ್ಕಾಗ್ತಾ ಇಲ್ಲ. ಈ ರಸ್ತೆ ಬಗ್ಗೆ ಕೊನೆಗೆ ನಾವು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರು ಯಾರೂ ಕೆಲಸ ಮಾಡದೇ ಇರೋದ್ರಿಂದ ಅಂತಿಮವಾಗಿ ನಾವು ಇವತ್ತು ಈ ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಇಡೀ ಬೀದಿಯ ಮೂರನೇ ಕ್ಲಾಸ್ ನಿವಾಸಿಗಳೆಲ್ಲ ಸೇರಿ ಈ ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಈ ಬಗ್ಗೆ ನಾವು ಈಗಾಗಲೇ ನಾವು ತಹಸೀಲ್ದಾರ್ ಅವರಿಗೆ, ಪುರಸಭಾ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ಮನವಿ ಕೊಟ್ಟಿದ್ದೀವಿ. ಆದರೆ ಪೊಲೀಸ್ ಚುನಾವಣಾಧಿಕಾರಿಗಳು, ತಹಸೀಲ್ದಾರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಚೀಫ್ ಆಫೀಸರ್ಗೆ ಫೋನ್ ಮಾಡಿದಾಗ ಇಲ್ಲ, ಈ ರೋಡ್ಗೆ ಗ್ರಾಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಗ್ರಾಂಟ್ ಆಗಿರೋದು ನಮಗೆ ದಾಖಲೆಗಳಿಲ್ಲ. ಅವ್ರು ಬರೀ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ನಮಗೇನು ಅಂತಂದರೆ ಈ ಕ್ಷೇತ್ರ ಪ್ರತಿನಿಧಿಸಿರ್ತಕ್ಕಂಥ ನಮ್ಮ ಕೌನ್ಸಿಲರ್ ಬರಬೇಕು, ಮತ್ತು ಪುರಸಭೆ ಚುನಾವಣಾ ಇವರು ಚೀಫ್ ಆಫೀಸರ್ ಬಂದು ನಮಗೆ ಆಶ್ವಾಸನೆ ಕೊಟ್ಟು ಈ ರೋಡ್ನ ನಾವು ಚುನಾವಣೆ ಆಗ್ತಿದ್ದಂಗೆ ಮಾಡ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರೆ ನಾವು ಈ ಒಂದು ಮುಷ್ಕರನ ನಾವು ಹಿಂತೆಗೆದುಕೊಳ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಾನು ಸುರೇಶ್ ಕುಮಾರ್ ಅಂತ ಕೆ ಎಸ್. ನಾನು ಹಿರಿಯ ನಾಗರಿಕ, ಈ ಕ್ಷೇತ್ರದ ಈ ಏರಿಯಾ ನಿವಾಸಿ ಮತ್ತು ನಾಗರಿಕ ರಕ್ಷಣಾ ಸಮಿತಿಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ.
ದಯವಿಟ್ಟು ಎಲ್ಲ ನಾಗರಿಕರಿಗೆ ನಂದೊಂದು ಮನವಿ, ಏನು ನಿಮ್ಮ ಬೇಡಿಕೆ ಇತ್ತೋ ಅದು ಈಗ ಆಲ್ರೆಡಿ ನಾವು ಚಾಲನೆ ಮಾಡಿ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಮಾಡಿ ಟೆಂಡರ್ ಪ್ರೋಸೆಸ್ ಹಂತದಲ್ಲಿರೋದ್ರಿಂದ ಏನು ಕೋಡ್ ಆಫ್ ಕಂಡಕ್ಟ್ ಮುಗಿದ ನಂತರ ಆ ಟೆಂಡರ್ ಪ್ರೋಸೆಸ್ ಅನ್ನು ಮುಂದುವರಿಸಿ ಈ ಕಾಮಗಾರಿಯನ್ನು ನಾವು ಕಂಪ್ಲೀಟ್ ಮಾಡ್ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಏನು ನೀವು ಮತದಾನ ಬಹಿಷ್ಕಾರ ಮಾಡಿ ಏನು ಇದು ಮಾಡ್ತಿದ್ರೋ ಅದನ್ನ ಕೈಬಿಟ್ಟು ಎಲ್ಲರೂ ಮತದಾನವನ್ನ ಮಾಡಬೇಕಾಗಿ ನಾನು ನಾ ಪರ ಪುರಸಭೆಯ ಪರವಾಗಿ ಮತ್ತು ಸರ್ಕಾರ ಪರವಾಗಿ ನಾನು ಮನವಿ ಮಾಡ್ಕೊತೀನಿ.
ನಮ್ಮ ಬಸವೇಶ್ವರ ನಗರ ಮೂರನೇ ಕ್ರಾಸ್ ನಿವಾಸಿಗಳ ಪರವಾಗಿ ಇವತ್ತು ನಮ್ಮ ಬೇಡಿಕೆಗೆ ಮಂಡಿಸಿ ಮನ್ನಿಸಿ ನಮ್ಮ ಏರಿಯಾ ಕೌನ್ಸಿಲರು, ಪುರಸಭಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ವಿವಿಧ ಪತ್ರಕರ್ತರು ಎಲ್ಲರೂ ಬಂದು ನಮಗೆ ಸಹಕಾರ ನೀಡಿ ನಮ್ಮ ಏನು ನಮ್ಮ ತೊಂದರೆ ಇದೆ ಅದನ್ನು ಚುನಾವಣಾ ನೀತಿ ಸಮಿತಿ ಆದ ತಕ್ಷಣ ಮಾಡಿಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಕೇವಲ ಇದು ಬರೀ ಆಶ್ವಾಸನೆ ಆಗಬಾರ್ದು, ಆಶ್ವಾಸನೆ ಈಡೇರಬೇಕು.
ಅದು ಜಾರಿಗೆ ತೋರಿಸ್ಬೇಕು, ಸುಮ್ಮನೆ ಹೇಳೋದಲ್ಲ.
ಆಶ್ವಾಸನೆ ಈಡೇರಲಿಲ್ಲ ಅಂದರೆ ಇವತ್ತು ಇಲ್ಲಿ ಮಾಡಿದ್ದೀವಿ ನಾವೇನಿಲ್ಲ, ಚೀಫ್ ಆಫೀಸರ್ ಮುನ್ಸಿಪಾಲ್ಟಿ ಮುಂದೆ ಮುಂದೆ ನಾವು ಒಂದು ನೂರಾರು ಸಂಖ್ಯೆಯಲ್ಲಿ ಬಂದು ನಾವು ಸ್ಟ್ರೈಕ್ ಮಾಡಿ ಮಾಡ್ಕೊತೀವಿ.
ಹೇಳಿ ಹೇಳಿ ನಮಗೂ ಸಾಕಾಗೈತೆ.
ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಅಲ್ಲ ಅಲ್ಲ
ಆಕ್ಷನ್ ಆಕ್ಷನ್ ಪ್ಲಾನ್ ಆಗದೆ ಹೋದ್ರೆ ಆಶ್ವಾಸನೆ, ಆಕ್ಷನ್ ಪ್ಲಾನ್ ಈಡೇರೋಗಿದೆ, ನಿಮ್ಮ
ಅಲ್ಲಲ್ಲ
ಆಗೋಗಿದೆ ಅಲ್ಲ
ಆಗೋಗಿದೆ.
ನಾನು ಅಲ್ಲ ಸರ್, ಭರವಸೆಗಳು
ಅಲ್ಲ ಆಗೋಗಿದೆ. ಸ್ವಲ್ಪ ದಿನ ಟೈಮ್ ತಗೊಳ್ಳೇಬೇಕದು, ಕಾನೂನು
ಅಲ್ಲ ಹೇಳ್ತಾ
ಭರವಸೆಗಳು ಇದು
ಪ್ರಕ್ರಿಯೆ ಆಗ್ಬೇಕು.
ಇಲ್ಲ, ಭರವಸೆ ಅಂದ್ರೆ ನಾನು ಮಾಡಿಸ್ತೀನಿ ಅಂದಾಗ ಇದು ಮಾಡಿ ಆಗೋಗಿದೆ.
ಚುನಾವಣೆ. ನೀವು ನಿಮ್ಮ ಮೇಲೆ ಸರ್, ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ. ನಮ್ಮ ಇವರು ಒಳ್ಳೆ ಇವರಿದ್ದಾರೆ, ನಮ್ಮ ನಂಬಿಕೆ ಇದೆ. ಆದರೂ ನಾವು ಮಾತಾಡಬೇಕು, ಯಾಕೆಂದ್ರೆ ನಮಗೆ ರೋಸತ್ತು ಹೋಗ್ಬಿಟ್ಟು ನಾವು ಈ ಪರಿಸ್ಥಿತಿಗೆ
ಆಯ್ತು ಆಯ್ತು, ಖಂಡಿತ ಮಾಡ್ಕೊಳ್ಳೋಣ
ಅಂತಲ್ಲ,
ಬಂದಿದ್ದೀವಿ.
ಮಾಡ್ಕೊಳ್ಳೋಣ.
ದಯವಿಟ್ಟು ಕೇಳೋದೇನಿಲ್ಲ, ಮಾಡಿಕೊಡಿ.
ನಮಗೂ ಬಂದಾಗ ನಾವು ರೋಡಲ್ಲಿ ಓಡಾಡಲ್ವ, ನಮಗೂ ಬೇಜಾರಾಗಲ್ವಾ?
ನಾವು ಖಂಡಿತ ನಾವೆಲ್ಲ ವಿದ್ಯಾವಂತರು, ಎಜುಕೇಟೆಡು, ನಮಗೆಲ್ಲ ಮತದಾನ ಮಾಡಬೇಕು ಅನ್ನೋ ಒಂದು ಹಕ್ಕಿದೆ.
ಹಾಂ, ಭಾಗ್ಯಕ್ಕೆ ಎಷ್ಟು ಬೈತದೆ ನಮಗೆ, ನೆಂಟ್ರಾದ್ರೂ ಬೈ ಬಾಯಿಗೆ ಬಂದಾಗ ಉಗಿತದೆ.
ನಿನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ ಮೇಡಮು ಹೇಳಿದ್ರು. ನಾವೇನು ಹೇಳಿದ್ವಿ, ಮತದಾನ ಹಕ್ಕು ನಮ್ಮ ಹಕ್ಕು ಮಾಡ್ತೀವಿ ಮೇಡಮ್, ಆದರೆ ಮತದಾನ ಮಾಡ ಹಾಕಿಸ್ಕೊಂಡಂತ ಅವರು ಅವ್ರ ಹಕ್ಕು ಚಲಾಯಿಸ್ತಾ ಇರೋದ್ರಿಂದ ಈ ಪ್ರಾಬ್ಲಮ್ ಬಂದಿದೆ.
ಹಾಂ, ನಮಗೂ ಆಸೆ ಇಲ್ವಾ? ಎಲ್ಲಾನು ಆಗ್ಬಿಟ್ರೆ ಅವ್ರಿಗಿಂತನೂ ಕಡೆನಾ ನಾವು?
ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ ಅಂದ್ವಿ. ದಯವಿಟ್ಟು ಇವತ್ತು ನಮ್ಮ ಪಂಕಜ ಮೇಡಮ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಅವರ ಮಾತಿಗೆ ಎಲ್ಲರಿಗೂ ಚೀಫ್ ಆಫೀಸರ್ ಮಾತಿಗೆ ಬೆಲೆ ಕೊಟ್ಟು ನಾವು ಇವಾಗ ನಮ್ಮ ಏನು ಧರಣಿನ ನಾವು ಹಿಂತೆಗಿತಾ ಇದ್ದೀವಿ. ದಯವಿಟ್ಟು ಅವರ ಮಾತು ನಡ್ಕೊಂಡಂಗೆ ಅವ್ರು ಆದಷ್ಟು ಬೇಗ ನಮ್ಮ ಚುನಾವಣಾ ನೀತಿ ಸಂಹಿತೆ ಮಾಡಿಸ್ಬೋದು.
ಅವ್ರು ಅವ್ರು ಹೇಳೋದಲ್ಲ, ನೀವು ದಯವಿಟ್ಟು
Thank you sir.
ಇದ್ದಾರೆ. ನಾನು ಪಕ್ಕಾ ಕಾಂಗ್ರೆಸ್ಸಿಗ, ಇವತ್ತಲ್ಲ ಐವತ್ತು ವರ್ಷದಿಂದನೂ ಕಾಂಗ್ರೆಸ್ಸಿಗ. ನಾವಿಲ್ಲಿ ಕಾಂಗ್ರೆಸ್ ಬಿಜೆಪಿ ದಳ ಅಂತ ಯಾರ ಮೇಲೂ ಬ್ಲೇಮ್ ಮಾಡಲ್ಲ.
ರೋಡ್ ಒಂದು ಆಗ್ಬೇಕು ನಮ್ಗೆ ಅಷ್ಟೇ.
ನಮಗೆ ರೋಡ್ ಬೇಸಿಕ್ ನೀಡ್ ಏನು ಮೇಡಮ್ ನೋಡಿ, ಈಗ
ಮಾಡ್ತೀವಿ ಬಿಡಿ ಸರ್, ರೋಡ್
ಹಾ
ಒಂದು ವಿಷಯ ಸರ್, ಬಸವೇಗೌಡರಿಗೆ ಎಪ್ಪತ್ತು ವರ್ಷ, ನನಗೆ ಎಪ್ಪತ್ತು ವರ್ಷ.
ಮಾಡ್ಕೊಡ್ತೀವಿ ನಾವು.
ನಾವು ಮೊಮ್ಮಕ್ಕಳು ಆಟ ಆಡ್ಸ್ಕೊಂಡಿರೋ ವಯಸ್ಸಲ್ಲಿ ನಾವು ಇವೆಲ್ಲ ಹೋರಾಟ ಮಾಡ್ಕೊಂಡು ಸಾಮಾಜಿಕ
ಹಾ,
ಇಲ್ಲಿ ಈಗ
ಸಾರ್ವಜನಿಕ ಕೆಲಸ
ಅವ್ರು
ಏನಾಗಿದೆ, ಈ
ಮಾಡ್ಬೇಕಾ?
ಹೇಳ್ದಾಗ ನಮ್ಗೆ ಹೇಳಕ್ಕೇನು ನಮ್ಗೆ ಆದ್ರೆ
ಪೈಪ್ ಲೈನು ನಡೀತಾ ಇದೆ ಮೇಡಮ್, ಪೈಪ್ ಲೈನ್ ಎಲ್ಲ
ಚರಂಡಿ ಹಾಕ್ದೇನೆ ಮಾಡಕ್ಕಾಗಲ್ಲ.
ಒಂದು ರೋಡ್ ಮಾಡ್ಕೊಡಿ ಸರ್, ನಾವು ರೋಡ್ ಕೇಳೋದು.
ಚರಂಡಿ ಹಾಕ್ಲೇಬೇಕು, ಇಲ್ಲಿ ರೋಡ್ ಬರ್ತದೆ ನೀರು.
ಈಗ ನೋಡಿ ಇಲ್ಲೆಲ್ಲ
ಈಗ
ಚರಂಡಿ ರೋಡ್
ಓಡಾಡ್ತಾರೆ,
ಚ- ಚರಂಡಿ ಮೇಲೆ ಕಾಂಪೌಂಡ್ ಕಟ್ಟವ್ರಲ್ಲ, ಏನ್ ಮಾಡೋದು?
ಹಾಕ್ಲೇಬೇಕಾ?
ಅದು ಒಡ್ಸೋದಾ? ಚರಂಡಿ ಮೇಲೆ ಕಾಂಪೌಂಡ್ ಕಾಂಪೌಂಡ್ ಅಲ್ಲ, ಅಲ್ಲಿಗೆ ಬರ್ಬೇಕು ಅಂದ್ರೆ
ಮಾಡಿ. ಕಾನೂನು ಏನಿದೆ ಮಾಡಿ, ನಾವು ಬೇಡಲ್ಲ.
ಅಷ್ಟೇ ಅಷ್ಟೇ.
ಕಾಂಪೌಂಡ್ ಹೋಗ್ಬೇಕಾಯ್ತದೆ.
ನೀವು ಈಗ ನೀವು ಕಾನೂನು ಏನಿದೆ ನಾವು ಮಾಡ್ತೀವಿ, ನೀವು ಕಾನೂನನ್ನ ನಾವು ಉಲ್ಲಂಘಿಸಿ ಅಂತ ಹೇಳಲ್ಲ,
ನಾವು ಹೊಡ್ಸಾಕೋಣ ಬಿಡಿ. ಈಗ ಆತರ ಮುಂದೆ ರೋಡ್ ಸ್ಟಾರ್ಟ್ ಆದಾಗ ಅವೆಲ್ಲ
ಅದೇನೆ
ನಿಮ್ಮಿದು ನಮಗೆ ಗೊತ್ತು.
ರೋಡ್ ಈಗ ಪ್ರಾವಿಷನ್ ಮಾಡಿದೀವಿ, ಬಂದಾಗ ಎಸ್ಟಿಮೇಟ್
ಸ್ಟಾರ್ಟ್ ಆದಾಗ ಅವ್ರಿಗೆ ಎಷ್ಟು ಬರ್ತದೆ ಅಷ್ಟು ಅಷ್ಟಕ್ಕೆ ಒಡ್ಸ
ಈಗ
ಮಾಡಾಗ ನೋಡುವ.
ಹಾಕ್ಬೇಕಾಯ್ತದೆ.
ರೂಲ್ಸ್ ಏನಿದೆ ಮಾಡಿ, ನಾವು ಬೇಡ ಅನ್ನಲ್ಲ.
ಎಕ್ಸ್ಟ್ರಾ ಏನಾದ್ರೆ ಅವ್ರು ಮಾಡ್ಲೇಬೇಕು.
ಅದು ಹೊಡೆದಾಕ್ಸಿ.
ನಾನು ಹೇಳ್ತೀನಿ ಕೇಳಿ ಅಕ್ಕ, ಅಲ್ಲಿ ಗಂಟ ನೀವೇನ್ ಮಾಡಿ ಗೊತ್ತಾ, ಅದು ನೀವು ಡಿಸ್ಪ್ಯೂಟ್ ಇರೋ ಜಾಗನ ಬಿಟ್ಬಿಡಿ, ಇರೋದನ್ನ ಮಾಡಿಸಿ.
ಹ್ಮ್ ಹ್ಮ್ ಈಗ ಹೆಂಗ್ ಹೆಂಗ್ ಬೇಕಂಗ ಕಟ್ಟವ್ರೆ, ನಮ್ಗ್ ಮಾಡಕ್ ಆಗಲ್ಲ.
ಅಲ್ಲಲ್ಲ ಮೇಡಮ್, ನಾನು ಕೇಳಿದಕ್ಕ, ಈಗ ಡಿಸ್ಪ್ಯೂಟ್ ಇರೋ ಜಾಗ ಇದ್ರೆ ಅಲ್ಲಿ ಬಿಟ್ಬಿಡಿ, ಈಗ ರಿಯಲ್ ಆಗಿರೋ ಜಾಗ ಮಾಡಿಸಿ.
ಹಾ ಹಾ ಹಾ
ಅಟ್ಲೀಸ್ಟ್ ಹತ್ತಾರು ರೋಡ್ ರೆಡಿ ಇರ್ತದಲ್ಲ, ಇನ್ನೊಂದು ಹತ್ತಡಿಗೆ ಇನ್ನು ತೊಂದರೆ ಆಗಲ್ಲ ನಮ್ಗೆ.
ಅಲ್ಲ, ಅದಕ್ಕೇನೆ ರೋಡ್ಗಳು ಅದಕ್ಕೂ ನೀವು ಪ್ರಾವಿಷನ್ ಕೊಡ್ಬೇಕು.
ಅಲ್ಲ, ನಾವು ಬೇಡ ಅನ್ನಲ್ಲ, ನಾವು ಮಾಡಲ್ಲ. ನೀವು ನೀವು ಕೌನ್ಸಿಲರ್, ನಾನು ನೋಡಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳವರು.
ಹ್ಮ್ ಅದಕ್ಕೂ ಒಪ್ಕೋಬೇಕಲ್ಲ ಜನ, ಇವ್ರೇನ್ ಹಿಂಗ್ ಮಾಡಕ್ ಆಯ್ತದ ಅಂತ ಬೈದಾಗ ನೀವು ಅದಕ್ಕೂ ಸಾಕ್ಷಿ ಇರ್ಬೇಕು ಅಲ್ಲಿ.
ನಾನು ನಾನು ಹೇಳ್ತಾ ಇದ್ದೀನಲ್ಲ, ನಂಗೆ ನೋಡಿ ಈಗ ನಾವು ಇಲ್ಲಿ ಎಲ್ರ ಮುಂದೆನೂ ನಾವಿಲ್ಲಿ ಎಲ್ರ ಮುಂದೆನೂ ಏನ್ ಹೇಳ್ತಾ ಇದ್ದೀವಿ, ನಿಮ್ಗೆ ಡಿಸ್ಪ್ಯೂಟ್ ಇರೋ ಜಾಗ ಇದ್ರೆ ನಿಲ್ಸಿ, ಆ ಜಾಗ ಬೇಡ ಮಾಡಬೇಡಿ.
ಹಾ,
ಎಲ್ಲಿ ಡಿಸ್ಪ್ಯೂಟ್ ಇಲ್ವಾ ಅಲ್ಲಿಂದ ಮಾಡ್ಕೊಂಡೋಗಿ. ಈಗ ಹತ್ತಡಿ ಡಿಸ್ಪ್ಯೂಟ್ ಇದೆ,
ಯಾವ ಜಾಗ ಇರ್ತದ ಅದನ್ನ ನೀವು ಹೇಳ್ಬೇಕು, ಈ ಜಾಗ
ನಾವು ಹೇಳಿದೀವಿ ಇಲ್ಲ ಅಂತಲ್ಲ.
ಸರ್,
ಹೊಡಿತಾರೆ ಅಂತ.
ಅದು ನೋಡಿ,
ಈಗ ನಿಮ್ಮ ನಿಮ್
ಬಿಟ್ಟು ಬಿಟ್ಟು ಮಾಡಕ್
ಅದು ಅದನ್ನ ಏನಾಗುತ್ತೆ ಗೊತ್ತಾ ಮೇಡಮ್,
ಬೀದಿಯವರು ಅನುಸರಣೆ ಮಾಡ್ಕೊಂಡು
ಹಾ
ಅದೇನಾಗುತ್ತೆ
ನಿಮ್ ಬೀದಿಯವರು ಅನುಸರಣೆ ಮಾಡ್ಕೊಂಡು
ಹೌದು,
ಅನುಸರಿಸ್ಕೊಂಡು ನಮ್ಗೆ ಇದಾಗ್ಲಿ, ನಮ್ಗ್ ರೋಡ್ ಬೇಕು ಅಂತ ಅವ್ರು ಒಪ್ಕೊಳ್ಳಿ.
ಜಾಗನ ರಿಕವ ಏನು ಎನ್ಕ್ರೋಚ್ಮೆಂಟ್ ಇದೆ ಬಿಡಿಸ್ಕೊಳ್ಳಿ, ಕ್ಲಿಯರ್ ಮಾಡ್ತಾರೆ.
ಅವ್ರ ಅಕ್ಕರ್ ಹೇಳ್ತಾ ಇರೋದು ರಸ್ತೆಗೆ ಕಾಂಪೌಂಡ್ ಕಟ್ಟಿದಾರಲ್ಲ, ಅದಕ್ಕೆ ಹೇಳ್ತಾ ಇರೋದು.
ಹಾ ಹಾ.
ಅದು ಅದು ಪುರಸಭೆಗೂ ಅವ್ರಿಗೂ ಸಂಬಂಧಪಟ್ಟಿದ್ದು
ಅವ್ರಿಗೆ ಸಂಬಂಧಪಟ್ಟದ್ದು ಅದೇನೆ.
ಏ ಸಂಜೆ ತಾಮ ಇಲ್ಲಿ.
ಮೇಡಮ್. ನಾನ್ ಕೇಳೋದೇನ್ ಗೊತ್ತಾ, ಡಿಸ್ಪ್ಯೂಟ್ ಇರೋ ಜಾಗ ಇದೆ ಅಂತ.
ಆ, ನಮ್ಮ ಏನು ಹಳೆ ಪ್ರೋಗ್ರಾಮ್ನ ಕ್ಯಾನ್ಸಲ್ ಮಾಡಿ ರೀಸೆಂಟ್ ಆಗಿ ಚೇಂಜಸ್ ಮಾಡಿ ಆರ್ಡರ್ಸ್ ತಗೊಂಡಿದ್ದೀವಿ. ಯಾವತ್ತು ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದ್ರೆ ಮೂರು ತಿಂಗಳು ಮುಂಚೆ ಆಗಿದೆ ಅದು. ಈ ಹದಿನೈದು ಲಕ್ಷದ ಜೊತೆಗೆ ಐದು ಲಕ್ಷದ ಪುರಸಭೆ ಫಂಡ್ ಹಾಕೊಟ್ಟಿದ್ದೀವಿ. ಒಟ್ಟು ಇಪ್ಪತ್ತು ಲಕ್ಷ ದುಡ್ಡು ಹಾಕೊಟ್ಟಿದ್ದೀವಿ.
ನಾವು ಎಕ್ಸ್ಟ್ರಾ ಬೇಕು ಅಂತ ಕೇಳ್ಕೊಂಡಿರೋದು ನಾನು.
ಆ, ಅಲ್ಲ, ಒಂದ್ ನಿಮಿಷ. ಐದು ಲಕ್ಷ ಪುರಸಭೆ ಆ, ಅನುದಾನದಲ್ಲಿ ಮತ್ತು ವಿಶೇಷ ಅನುದಾನದಲ್ಲಿ ಹದಿನೈದು ಲಕ್ಷ ಅಮೌಂಟ್ ಹಾಕೊಟ್ಟಿದ್ದೀವಿ. ವಾರ್ಡ್ ಸಂಖ್ಯೆ ಹದಿನೈದರಲ್ಲಿ ಮಾಂಗಿಲಾಲ್ ಮನೆಯಿಂದ ಲೇಪಾಕ್ಷಿಗೌಡರ ಮನೆಯವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಕರ್ನಾಟಕ ಬ್ಯಾಂಕ್ ರಸ್ತೆ ಅಭಿವೃದ್ಧಿ ಕಾಮಗಾರಿ. ಇದು ಮೊದಲನೇದಾಗಿ ಈ ಕಾಮಗಾರಿ ಸ- ಆರಂಭ ಮಾಡೋದಕ್ಕೆ ಎ- ಎಷ್ಟು ಸಾಧ್ಯನೋ ಅಷ್ಟು ಬೇಗ ಆ, ಚುನಾವಣೆ ನೀತಿ ಸಂಹಿತೆ ಮುಗಿದ ತಕ್ಷಣ ಟೆಂಡರ್ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿಸ್ಕೊಟ್ಟು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ಜೊತೆಗೆ ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡ್ಗಳಿಗೂ ಸಹ ಐದೈದು ಲಕ್ಷ ಅನುದಾನನ ಪುರಸಭೆ ವತಿಯಿಂದ ಅಮೌಂಟ್ನ ಬಿಡುಗಡೆ ಮಾಡಿದ್ದೀವಿ ಈಗ ಆಲ್ರೆಡಿ.
ನಾವೇನಂದೋ ಅದಕ್ಕೆ ಅದನ್ನು ನಮಗ್ ಬೇಡ, ಇಲ್ಲಿಗೆ ಹಾಕಿ ಅಂತ ಹೇಳ್ತೀವ.
ಅದು ಅಲ್ಲ, ಅದೇ ಅದೇ ಅದೇ
ಅದೆಲ್ಲ ಈಗ ಹೇಳೋದ್ ಬೇಡ.
ಆ
ಈಗ ಇದೊಂದು ರೋಡು,
ಇದೊಂದು ರೋಡ್
ಸರ್ ನಮ್ದು ನಾವು ಈಗ ನಮ್
ಈ ಈ ಸಂದರ್ಭದಲ್ಲಿ ನಾವು ಅದೆಲ್ಲ ಹೇಳಕ್ಕಾಗಲ್ಲ.
ಆಗಿದೆ. ಒಟ್ಟು ಟೋಟಲ್ ಇಪ್ಪತ್ತು ಲಕ್ಷ ಅಮೌಂಟ್
ರೋಡ್ ಪ್ರಾವಿಷನ್ ಮಾಡಿದೀವಿ ಸರ್,
ಸರ್ ಅಧ್ಯಕ್ಷರೇ
ಮಾಡಿದೀವಿ ರೋಡ್ ರೋಡ್ ಅಭಿವೃದ್ಧಿಗೆ.
ಅದಾಗುತ್ತೆ.
ಅಧ್ಯಕ್ಷರೇ ಮೇಡಮ್ ಇಲ್ಲೇ ಇದಾರೆ, ಕೌನ್ಸಿಲರ್,
ಕೋಡ್ ಆಫ್ ಕಂಡಕ್ಟ್ ಆದ ತಕ್ಷಣ ಮುಗೀತು.
ಹ್ಮ್
ಏರಿಯಾ ಕೌನ್ಸಿಲರ್ ಅಧಿಕಾರಿಗಳಿದ್ದೀರಿ. ನಮ್ದು ಏನಿಲ್ಲ ಸರ್ ಬೇಡಿಕೆ, ನಮ್ಮ ನಮ್ಮ ಏರಿಯಾ ನಮ್ಮ ಮೂರನೇ ಕ್ಲಾಸ್ ನಿವಾಸಿಗಳದ್ದು ಒಂದು ರಸ್ತೆ ಮಾಡಿಕೊಡಿ ಅಷ್ಟೇ.
ಹಾ ರೋಡ್ ಆಗ್ಬೇಕು, ಅದೇನ್ ಮಾಡ್ತೀರೋ ಗೊತ್ತಿಲ್ಲ ನಮ್ಗೆ.
ನೀವು ಏನಾರ ಮಾಡಿ,
ಈಗ ರಸ್ತೆ ಪ್ರಾವಿಷನ್ ಆಗಿದೆ
ಹಾ
ನೀವು ನಮಗೆ ಒಂದು ರಸ್ತೆ ಮಾಡಿ ಸರ್.
ಸರ್, ಖಂಡಿತ ಆಗುತ್ತೆ. ಎಲ್ಲರೂ ಸಹಕರಿಸಿ.
ರಸ್ತೆಗೂ ಏನ್ ಮಾಡಿದ್ದಾರೆ ಸರ್?
ಈಗ ನಾವೇನು ಎಸ್ಟಿಮೇಷನ್ ಮಾಡ್ತೀವಿ.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸರ್,
ಎಸ್ಟಿಮೇಷನ್ ಮಾಡ್ಬೇಕಾದ್ರೆ ನಾವು ಇಲ್ಲಿಗೆ ಕಳಿಸ್ತೀವಿ ನಮ್ಮ ಇಂಜಿನಿಯರ್ನ.
ನಮಗೂ ಕೇಳಿದಾಗ ನಮಗೂ ಬೇಜಾರಾಗಲ್ವಾ?
ಒಂದ್ ಒಂದು ಇಂಜಿನಿಯರು ಸರ್,
ನೀವು ಏನೇನ್ ಬೇಕಾದ ಪ್ರಾವಿಷನ್
ಆ
ಒಂದು ನಿಮ್ಮ
ಮಾಡ್ಕೊಳ್ಳಿ.
ಮಾಡ್ದಾಗ ಒಂದು ಸ- ರಸ್ತೆ ಮಾಡ್ದಾಗ ನೀವೆಂತ ಕೌನ್ಸಿಲರು ನಮ್ಗೆ?
ಇಂಜಿನಿಯರು ಮಾಡಿರೋ ಒಂದು ಒಂದು ನಿಮಿಷ ಒಂದು
ಪೈಪ್ ಲೈನ್
ಆ
ಸರ್
ಪೈಪ್ ಲೈನ್ ಆಗಿದೆ ಸರ್.
ಇವ್ರು ಹೋದಾಗೆಲ್ಲ
ಸರ್
ಈಗ ಪೈಪ್ ಲೈನ್ ಆಯ್ತಾ ಸರ್? ಇದು
ಪೈಪ್ಲೈನ್ ಹೊಸದಾಗಿ ಆಗಿದೆ ಅದು ಆದ ಮತ್ತೆ ರೋಡ್ ಆಗಿರ್ಬೇಕಾಗ್ತದೆ.
ಆಗಿದೆ. ಇಲ್ಲ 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 ಪೈಪ್ ಲೈನ್ ಆಗಿದೆ.
ಅದೇ ಉದ್ದೇಶಕ್ಕೆ ಲೇಟ್ ಮಾಡಿರೋದು, ಪೈಪ್ ಲೈನ್ ಆಗ್ಲಿ ಅಂತಾನೆ ಲೇಟ್.
ನಾನು ನಿಮ್ಗೆ ಹೇಳಿದ್ನಲ್ಲ ಅವತ್ತು Pipe line sir.
ಮತ್ತೆ ಈಗ ಮನ್ ಮನೆ ಕನೆಕ್ಷನ್ ಆಗ್ಬೇಕು, ಬರೀ ಪೈಪ್ ಅದೇ ಅದು ಆಗ್ಬೇಕು.
ಆಗಿಲ್ಲ ಸರ್ ಅದು.
ಅವೆಲ್ಲನೂ ಈಗ ಬೇಗ ಮಾಡಿಸ್ಕೊಳ್ಳಿ, ಅಲ್ಲಿವರೆಗೆ ಇದು ಸರಿ ಆಗುತ್ತೆ.
ಈಗ ನೀವು ಒಂದು ಕೆಲಸ ಮಾಡಿ ಸರ್, ಮನೆ ಮನೆ ಕನೆಕ್ಷನ್ ಕೊಡಿ.
ಈಗ ನೋಡಿ ಗುರುಗಳೇ, ಈಗ ಕಾಪಿ ನಿಮ್ಗೆ ಒಂದು ಕಾಪಿ ಕೊಡ್ತೀವಿ ನೋಡಿ ಸರ್.
ಆಕ್ಷನ್ ಪ್ಲಾನ್ ಆಗಿರೋದು ಅಪ್ರೂವ್ ಆಗಿದೆ.
ಆಕ್ಷನ್ ಪ್ಲಾನ್ ಆಗಿರೋಂಥದ್ದು ನೋಡಿ ಗೌಡ್ರೆ, ಬನ್ನಿ ಗೌಡ್ರೆ.
ಈ ರೋಡು
ಅದೇ ಹಾ ಬನ್ನಿ.
ಯಾವತ್ತಿದ್ರು ಹಾಗೆ ಆಗುತ್ತೆ ಕೆಲಸ, ಅದಂತೂ ಪೆಂಡಿಂಗ್ ಆಗಲ್ಲ.
ಆಕ್ಷನ್ ಪ್ಲಾನ್ ಪ್ರೋಗ್ರಾಮ್ಗೆ ಮಾಡಿರೋಂಥ ಜಾರಿಯಾಗಿರೋ ಕಾರ್ಯಕ್ರಮದಿದು. ಬಟ್ ಡಿ ಸಿ ಅವರಿಂದ ಅನುಮೋದನೆ ಕೊಟ್ಟಂತ ಕಾಪಿ ಇದು. ಶೀಘ್ರ.